ನಮಸ್ತೆ, ನಾವು ಭರತ್ ನಗರ ಮೊದಲನೇ ಹಂತ ಪಂಚಮುಖಿ ಗಣಪತಿ ದೇವಸ್ಥಾನದಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮನ ಬಾಲಲಲ್ಲ ವಿಗ್ರಹ ಪ್ರತಿಷ್ಠಾಪನೆಯ ಪ್ರಾಣ ಪ್ರತಿಷ್ಠಾಪನೆಯ ನೆರವೇರಿಸಲಾಗುತ್ತಿದೆ. ಅಂದಿನ ದಿನ ಒಂದು ವಿಶೇಷವಾದ ದಿನ, ಏಕೆಂದರೆ ಇಡೀ ನಾವು ಭಾರತದ ಪ್ರತಿಯೊಬ್ಬ ಪ್ರಜೆ ಕೂಡ ಸುಮಾರು ಐನೂರು ವರ್ಷಗಳಿಂದ ರಾಮನ ಒಂದು ಮೂಲ ವಿಗ್ರಹ ಪ್ರತಿಷ್ಠಾಪಿಸಿ ಅಲ್ಲಿ ಪೂಜೆ ಮಾಡಬೇಕು ಅಂತ ತುಂಬ ಕಾಯ್ತಾ ಇದ್ದಂಥ ದಿನ. ಏಕೆಂದರೆ ರಾಮ ಅಂದರೆ ನಮ್ಮ ಭಾರತದ ಮನೆ ಮನೆಗಳಲ್ಲೂ ಒಂದು ಅಭೂತಪೂರ್ವವಾದ ಒಂದು ನಂಬಿಕೆ, ಪ್ರೀತಿ ಇರತಕ್ಕಂಥ ಒಬ್ಬ ದೇವರು ಅನ್ನೋದಕ್ಕಿಂತ ಮನೆ ಮಗನಾಗಿ ಕಾಣ್ತಕ್ಕಂಥದ್ದು ಮುಖ್ಯ. ಏಕೆಂದರೆ ಯಾವುದೇ ಮನೆಯಲ್ಲಿ ಒಬ್ಬ ಮಗ, ಒಬ್ಬ ಪತಿ ಅಥವಾ ಒಬ್ಬ ಸಹೋದರ ಹೇಗಿರಬೇಕು ಅಂತ ತಗೊಂಡಾಗ ಮೊದಲು ಬರ್ತಕ್ಕಂಥ ಹೆಸರೇ ಶ್ರೀರಾಮನಂಥ ಪತಿ ಸಿಕ್ಕಬೇಕು, ಇಲ್ಲ ಅಂತ ಮಗ ಸಿಕ್ಕಬೇಕು, ಇಲ್ಲ ಅಂತ ಸಹೋದರ ಸಿಕ್ಕಬೇಕು, ಅಣ್ಣ ತಮ್ಮ ಸಿಕ್ಕಬೇಕು ನಮಗೆ ಅಂತ ಬಯಸ್ತಾರೆ. ಅಂಥ ಪರಮ ಪುರುಷನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾ ಇರೋದೇ ನಮ್ಮ ಭಾರತದಲ್ಲಿ ಒಂದು ಮಹಾ ಹೆಮ್ಮೆ. ಈ ಒಂದು ಸುದಿನ ಬರೀ ಭಾರತ ಮಾತ್ರ ಅಲ್ಲ, ವಿಶ್ವದ ಎಲ್ಲೆಗಳಲ್ಲಿ ಎಲ್ಲ ಜಾತಿ ಧರ್ಮಗಳನ್ನು ಮೀರಿ ಪ್ರತಿಯೊಬ್ಬ ಪ್ರಜೆ ಕೂಡ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ ದಿನವನ್ನು ನಾವು ಕೂಡ ನಮ್ಮ ಭರತನಗರದ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ದಿನವಾಗಿ ಆಚರಿಸಲು ನಿರ್ಧರಿಸಿದ್ದು, ಮ ಅಯೋಧ್ಯೆಯಿಂದ ಬಂದಂಥ ಪ್ರತಿ ಅಕ್ಷತೆ ಮತ್ತು ಅಯೋಧ್ಯೆ ಕಾರ್ಡನ್ನು ಅಂಜನಾನಗರ, ಭರತ್ನಗರ ಪ್ರತಿ ಮನೆ ಮನೆಗೂ ತಲುಪಿಸಿ ಅಕ್ಷತೆಯನ್ನು ಪೂಜಿಸಿ ಅಂದು ಅವರು ಉಪಯೋಗಿಸಿ ಮತ್ತು ಪ್ರತಿ ಮನೆ ಮನೆಗಳಲ್ಲೂ ಕೂಡ ಐದು ದೀಪವನ್ನು ಬೆಳಗಿಸಲು ನಾವು ಎಲ್ಲರ ಹತ್ರ ನಾವು ಕೋರಿಕೊಂಡಿದ್ದೇವೆ. ಅಂದಿನ ದಿನ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ವಿಶೇಷ ಪೂಜೆ, ರಾಮನ ಒಂದು ಫೋಟೋ ಇಟ್ಟು ನಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ ಅಂದು ಪ್ರಸಾದ ವಿನಿಯೋಗ ಎಲ್ಲ ಇರುತ್ತದೆ. ಅಂದು ಮತ್ತು ಒಂದು ಐದು ಜನ ಹಿರಿಯರಿಗೆ ಸೇವೆ ಕೂಡ ನಾವು ಒಂದು ಸನ್ಮಾನವನ್ನು ಕೂಡ ನೆರವೇರಿಸ್ತಾ ಇದ್ದೀವಿ ಗಣಪತಿ ದೇವಸ್ಥಾನದಲ್ಲಿ. ಸಂಜೆ ಮಹಿಳೆಯರು ಮತ್ತು ಪುರುಷರು ಎಲ್ಲ ಒಟ್ಟಿಗೆ ಸೇರಿ ಶ್ರೀರಾಮನ ಭಜನೆಯನ್ನು ಸಂಜೆ ಆರೂವರೆಯಿಂದ ಎಂಟೂವರೆ ತನಕ ರಾಮನ ಭಜನೆಯನ್ನು ಏರ್ಪಡಿಸಿ, ರಾಮ ಭಜನೆ ಮುಗಿದ ತಕ್ಷಣ ಮತ್ತೆ ಪ್ರಸಾದ ವಿನಿಯೋಗ ಇರುತ್ತದೆ. ಇದರಲ್ಲಿ ಸಂಪೂರ್ಣ ಭರತ್ನಗರ, ಅಂಜನಾನಗರ ಮತ್ತು ಸುತ್ತಮುತ್ತಲಿನ ಎಲ್ಲ ಏರಿಯಾದ ಜನಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ವಿಶೇಷವಾದ ದಿನ. ಏಕೆಂದರೆ ನಾವೊಂದು ಮೂರ್ತಿ ಪ್ರತಿಷ್ಠಾಪನೆ ಅಂದರೆ ಭಾರತದಲ್ಲಿ ಅಂದರೆ ಯಾವುದೇ ಊರಿಗೆ ಹೋದರೂ ಒಂದು ಹನುಮನ ದೇವಸ್ಥಾನ ಇರುತ್ತೆ, ಇಲ್ಲಾಂದರೆ ಒಂದು ರಾಮನ ದೇವಸ್ಥಾನ ಇರುತ್ತೆ. ಅದೆಂತೆ ಕುಗ್ರಾಮ ಆದ್ರೂ ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮ ಇರ್ತಾರೆ, ರಾಮ ಇರೋ ಕಡೆ ಹನುಮ ಇರ್ತಾರೆ. ಅಂಥದ್ದು ಒಂದು ಮೂಲ ಮೂರ್ತಿ ಒಂದು ಪುಣ್ಯ ದೇವಸ್ಥಾನ ಆಗ್ತಾ ಇರೋದು ನಮ್ಮೆಲ್ಲ ವಿಶೇಷ. ದಯವಿಟ್ಟು ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಳಿ, ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ.